ಫ್ರೆಂಡ್ಸ್, ಇದು ಗುಂಡ್ಕಾಯಿ ಗ್ರೇವಿ. ಇದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪದಾರ್ಥ ಹೇಗೆ ಏನೇನು ಬೇಕು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ, ಓಕೆನಾ ಫ್ರೆಂಡ್ಸ್?
ನೋಡಿ ಫ್ರೆಂಡ್ಸ್, ಗುಂಡ್ಕಾಯಿ ಗ್ರೇವಿಗೆ ಗುಂಡ್ಕಾಯಿ ತೊಳೆದು ಇಟ್ಕೊಂಡಿದ್ದೀನಿ. ಬರೀ ಗುಂಡ್ಕಾಯಿ, ಲಿವರ್ ಇಟ್ಕೊಂಡಿಲ್ಲ ನಾನು. ಕಸ್ತೂರಿ ಮೆಂತಿ ಒಗ್ಗರಣೆಗೆ ನಾಲ್ಕು ಮೆಣಸು, ಲವಂಗ, ಆಮೇಲೆ ಕಪ್ಪು ಏಲಕ್ಕಿ, ಮಾಮೂಲಿ ಏಲಕ್ಕಿ, ಪಲಾವೆಲೆ. ಇನ್ನು ರುಬ್ಬಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಒಂದು ಐದು ಟೊಮೊಟೊ, ಶುಂಠಿ ಹಾಕಿದ್ದೀನಿ. ಆಮೇಲೆ ಅರಿಶಿನ, ಚಿಕನ್ ಮಸಾಲ ಪುಡಿ, ಹಸಿಮೆಣ್ಸಿಕಾಯಿ ಪುಡಿ, ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟು. ಈಗ ರುಬ್ಕೊಂಬರೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ಆಯಲ್ ಹಾಕಿದ್ದೀನಿ. ಆಯಲ್ ಕಾದಿದೆ. ಇವಾಗ ನಾನು ಮೆಣಸು, ಲವಂಗ, ಎರಡು ಏಲಕ್ಕಿ, ಪಲಾವ್ ಎಲೆ ಇದಿಷ್ಟು ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕ್ತಾ ಇದ್ದೀನಿ ಇವಾಗ. ಈಗ ಅಳ್ಳುಪ್ಪು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಕೆಂಪಗಾಗಬೇಕು ಈರುಳ್ಳಿ. ಫ್ರೆಂಡ್ಸ್, ಈಗ ಈಗ ಇದಕ್ಕೆ ಗುಂಡ್ಕಾಯಿ ಹಾಕ್ತಾ ಇದ್ದೀನಿ. ಇದು ನಾನು ಯಾಕೆ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಗುಂಡ್ಕಾಯಿ ಬೇಯಬೇಕು, ಅದಕ್ಕೋಸ್ಕರ ನಾನು ಕುಕ್ಕರ್ಗೆ ಹಾಕಿರೋದು. ಇದೊಂದು ಸ್ವಲ್ಪ ಎಲ್ಲ ಫ್ರೈ ಆಗಬೇಕು, ಎಣ್ಣೆ ಬಿಡಬೇಕು. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ನೀರು ಬಿಟ್ಟ ಮೇಲೆ ಬೇರೆ ಮಸಾಲೆಗಳು ಹಾಕ್ಬೇಕು. ಫ್ರೆಂಡ್ಸ್, ಎಲ್ಲ ಎಣ್ಣೆ ಬಿಟ್ಟಿದೆ. ಇವಾಗ ನಾನು ಒಂದು ಐಟಮ್ ಮರ್ತ್ಬಿಟ್ಟಿದೆ. ನಾನು ಧನಿಯಾ ಪುಡಿ, ಒಣಮೆಣ್ಸಿನ್ಕಾಯಿ ಪುಡಿ ಎರಡು ಮಿಕ್ಸ್ ಮಾಡಿ ಮಾಡಿಸಿರೋವಂಥದ್ದು ಹಾಕ್ತಾ ಇದ್ದೀನಿ.
ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ತಾ ಇದ್ದೀನಿ ಕಲರ್ ಬರೋಕ್ಕೆ. ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೆಂಡ್ಸ್, ಇದೆಲ್ಲ ಎಣ್ಣೆ ಬಿಟ್ಟಿದೆ. ಈಗ ಈಗ ನಾವು ರುಬ್ಬಿರೋಂಥದ್ದು ಮಸಾಲೆ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಇದಕ್ಕೊಂದು ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಬೇಕು. ಫ್ರೆಂಡ್ಸ್, ಎಲ್ಲ ಎಣ್ಣೆ ಬಿಟ್ಟಿದೆ ಇದು. ಇವಾಗ ನಾವು ಇದಕ್ಕೆ ಚಿಕನ್ ಮಸಾಲ ಹಾಕೋಬೇಕು. ನಾನು ಒಂದು ಸ್ಪೂನ್ ಹಾಕೊತಾ ಇದ್ದೀನಿ. ನೋಡಿ, ಇದು ಎಲ್ಲ ಬೆಂದಿದೆ. ಇವಾಗ ನಾನು ಸ್ವಲ್ಪ ನೀರು ಹಾಕೊತಾ ಇದ್ದೀನಿ ಇದನ್ನ. ಆಮೇಲೆ ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿ ಹಾಕ್ಬಿಟ್ಟು ಮುಕ್ ಮುಚ್ಚಳ ಮುಚ್ಬಿಡಿ. ಓಕೆ, ಆಮೇಲೆ ನಾನು ಕಸ್ತೂರಿ ಮೆಂತಿ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಇದು ಒಂದು ಮಳ್ಳು ಬಂದ್ಮೇಲೆ ಮುಚ್ಚಳ ಮುಚ್ಚಬೇಕು. ಫ್ರೆಂಡ್ಸ್, ಈಗ ಮುಚ್ಚಳ ಮುಚ್ಚಿದ್ದೀನಿ. ಇದು ಒಂದೆರಡು ವಿಷಲ್ ಕೂಗ್ಸಿದ್ರೆ ಸಾಕು. ಓಕೆನಾ? ಬನ್ನಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ನೋಡೋದ. ಹ್ಮ್ ನೋಡಿ, ಗುಂಡ್ಕಾಯಿ ಗ್ರೇವಿ ತುಂಬ ಚೆನ್ನಾಗಾಗಿದೆ. ಬಟ್ ಇದನ್ನ ನೋಡಿ ಟೇಸ್ಟ್ ಮಾಡಿ ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ನಿಮ್ಮಿಂದ ನಾನು. ಓಕೆನಾ ಫ್ರೆಂಡ್ಸ್, ಬಾಯ್.